ನಮಸ್ಕಾರ ಗೆಳೆಯರೆ, ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ಅಟಲ್ ಸೇತುವನ್ನು ಪ್ರಧಾನಿಯವರು ಉದ್ಘಾಟಿಸಲಿದ್ದಾರೆ. ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಎಂದು ಕರೆಯಲ್ಪಡುವ ಈ ಸೇತುವೆ ಮುಂಬೈಯಿಂದ ನವಿ ಮುಂಬೈಗೆ ಎರಡು ಗಂಟೆ ಬದಲಾಗಿ ಕೇವಲ ಇಪ್ಪತ್ತು ನಿಮಿಷಗಳಲ್ಲಿ ಪ್ರಯಾಣಿಸಲು ಜನರಿಗೆ ಅನುವು ಮಾಡಿಕೊಡಲಿದೆ. ಮುಂಬೈನ ಶೆವ್ರಿಯಿಂದ ರಾಯಗಢ ಜಿಲ್ಲೆಯ ನಾವಾ ಶೇವಾವರೆಗೆ ಸೇತುವೆ ಪೂರ್ಣಗೊಂಡಿದೆ. ಎರಡು ಸಾವಿರದ ಹದಿನಾರರಿಂದಲೇ ಅಟಲ್ ಸೇತುವೆ ನಿರ್ಮಾಣ ಕಾರ್ಯ ಪ್ರಾರಂಭಗೊಂಡಿತ್ತು. ಅಟಲ್ ಸೇತುವೆಯಿಂದಾಗಿ ಮುಂದಿನ ಆರು ವರ್ಷಗಳ ಅವಧಿಯಲ್ಲಿ ಖಾಸಗಿ ವಲಯದಿಂದ ಮೂಲಭೂತ ಸೌಕರ್ಯ ಕ್ಷೇತ್ರದಲ್ಲಿ ಒಂಬತ್ತಾರು ಲಕ್ಷ ಕೋಟಿ ರೂಪಾಯಿ ಹಣ ಹೂಡಿಕೆ ಹರಿದು ಬರುವುದಾಗಿ ಕ್ರೈಸಿಲ್ ಮಾರುಕಟ್ಟೆಯು ಸಮೀಕ್ಷಾ ಸಂಸ್ಥೆ ವರದಿ ಮಾಡಿದೆ. ನಾ ರಿಕ್ಷಾ, ಬೈಕುಗಳಿಗೆ ಇದು ನಿರ್ಬಂಧ ವಿಧಿಸಲಿದೆ. ಅಂದರೆ ನೂತನ ಸೇತುವೆ ಮೇಲೆ ದ್ವಿಚಕ್ರ ವಾಹನಗಳು, ಮೋಪೆಡ್ಗಳು, ರಿಕ್ಷಾ ಮತ್ತಿತರ ಮೂರು ಚಕ್ರದ ವಾಹನಗಳು, ಟ್ರ್ಯಾಕ್ಟರ್ಗಳು ಸೇರಿದಂತೆ ನಿಧಾನಗತಿ ವಾಹನಗಳಿಗೆ ನಿಷೇಧ ಹೇರಲಾಗಿದೆ. ಎತ್ತಿನ ಗಾಡಿ ಮತ್ತು ಪ್ರಾಣಿಯಿಂದ ಎಳೆಯಲ್ಪಡುವ ಯಾವುದೇ ವಾಹನಕ್ಕೂ ನಿರ್ಬಂಧ ವಿಧಿಸಲಾಗಿದೆ. ಪ್ರಯಾಣಿಕರ ಸುರಕ್ಷತೆ ದೃಷ್ಟಿಯಿಂದ ಪೊಲೀಸರು ಈ ಮೇಲೆ ತಿಳಿಸಲಾದ ವಾಹನಗಳ ಪ್ರವೇಶವನ್ನು ನಿಷೇಧಿಸಿದ್ದಾರೆ. ಇನ್ನು ಟೋಲ್ ಶುಲ್ಕ, ನೂತನ ಅಟಲ್ ಸೇತುವೆ ಮೇಲೆ ಪ್ರಯಾಣಿಸುವ ವಾಹನಗಳು ಟೋಲ್ ಶುಲ್ಕವನ್ನು ಪಾವತಿಸಲೇಬೇಕಾಗುತ್ತದೆ. ಒನ್ ವೇ ಟ್ರಿಪ್ಗೆ ಎರಡುನೂರ ಐವತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಟೂ ವೇ ಟ್ರಿಪ್ಗೆ ಮುನ್ನೂರ ಎಪ್ಪತ್ತೈದು ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಒಂದು ವರ್ಷದ ಬಳಿಕ ಟೋಲ್ ಶುಲ್ಕವನ್ನು ಪರೀಕ್ಷ ಪರಿಷ್ಕರಣೆಗೊಳಪಡಿಸುವುದಾಗಿ ಮಹಾರಾಷ್ಟ್ರ ಸರ್ಕಾರವು ತಿಳಿಸಿದೆ. ಇನ್ನು ಇದು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಯೋಜನಾ ವೆಚ್ಚವನ್ನು ಹೊಂದಿದೆ. ಒಂದು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಉಕ್ಕು ಬಳಕೆ ಮಾಡ ಮಾಡಲಾಗಿದೆ. ಐದು ಪಾಯಿಂಟ್ ಜೀರೋ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಸಿಮೆಂಟ್ ಬಳಕೆ ಮಾಡಲಾಗಿದೆ. ಐದು ಸಾವಿರದ ನಾಲ್ಕುನೂರ ಮೂರು ನಿರ್ಮಾಣದಲ್ಲಿ ಭಾಗಿಯಾದ ಎಂಜಿನಿಯರ್ ಮತ್ತು ಕಾರ್ಮಿಕರು, ಇಷ್ಟು ಎಂಜಿನಿಯರ್ಗಳು ಭಾಗಿಯಾಗಿದ್ದಾರೆ. ಇನ್ನು ಮುಂಬೈ ಮತ್ತು ನವಿ ಮುಂಬೈ ನಡುವೆ ಸಂಪರ್ಕ ಒಟ್ಟು ಉದ್ದ ಇಪ್ಪತ್ತೆರಡು ಕಿಲೋಮೀಟರ್. ಶೇ ಈ ಸೇತುವೆ ಒಟ್ಟು ಉದ್ದ. ಭೂಭಾಗದಲ್ಲಿ ಹಾದು ಹೋಗಿರುವ ಸೇತುವೆ ಮಾರ್ಗ ಐದು ಪಾಯಿಂಟ್ ಐದು ಕಿಲೋಮೀಟರ್. ಈ ರಸ್ತೆ ಪಥ ಆರು ಹದಿನೈದು ಮೀಟರ್ ಸಮುದ್ರ ಮಟ್ಟದಿಂದ ಸೇತುವೆ ಎತ್ತರ ಇದು ಇದೆ. ಸೇತುವೆಯಿಂದ ಉಳಿತಾಯವಾಗುವ ಪ್ರ ಪ್ರಯಾಣದ ಸಮಯ ಒಂದು ನೂರು ನಿಮಿಷಗಳು. ದಿನಂಪ್ರತಿ ನಿರೀಕ್ಷಿತ ವಾಹನಗಳ ಸಂಖ್ಯೆ ಎಪ್ಪತ್ತು ಸಾವಿರ. ಸೇತುವೆಯ ಜೀವಿತಾವಧಿ ಒಂದು ನೂರು ವರ್ಷಗಳು. ಇನ್ನು ವೇಗದ ಮಿತಿ ನೋಡುವುದಾದರೆ ನೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ನಾಲ್ಕು ಚಕ್ರ ವಾಹನಗಳ ಗರಿಷ್ಠ ವೇಗದ ಮಿತಿ ಹೊಂದಿದೆ. ನಲವತ್ತು ಕಿಲೋಮೀಟರ್ ಸೇತುವೆ ಏರುವ ಮತ್ತು ಇಳಿಯುವ ಹಾದಿಯಲ್ಲಿನ ಗರಿಷ್ಠ ವೇಗ ಮಿತಿ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.